ಗೋಕಾಕ್ ಚಳುವಳಿ ಅಂತಂದ್ರೆ ಗೋಕಾಕಿಂದ ಶುರು ಆಗಿದ್ದ ಅನ್ನೋದೊಂದು ತಪ್ಪು ಕಲ್ಪನೆ ಐತೆ ಸರ್ ಇದು.
ತಪ್ಪಲ್ಲ, ಅದು ಅವ್ರದ್ದು ತಪ್ಪಲ್ಲ.
ಹ್ಞೂ.
ಈಗ ನಾನು 1947ದಾಗ ಸ್ವಾತಂತ್ರ್ಯ ಸಿಕ್ತು ಅಂತ ನನಗೆ ಗೊತ್ತೈತಿ. ನಾ ಹುಟ್ಟಿದ್ದಿಲ್ಲ, ನಾವಾಗ ಹುಟ್ಟಿದ್ದಿಲ್ಲ.
ಹೌದು ಹೌದು, ಇಲ್ಲ ರೀ.
ಆದ್ರೆ 1947ರ ಸ್ವಾತಂತ್ರ್ಯ ಹೆಂಗೆ ಸಿಕ್ತು, ಯಾರು ಹೋರಾಟ ಮಾಡಿದ್ರು ತಿಳ್ಕೊಳ್ಳೋದು ನನ್ನ ಕರ್ತವ್ಯ ಆ ಸ್ವಾತಂತ್ರ್ಯ ಚಳವಳಿ ಬಗ್ಗೆ.
ಹಾಂ, ಹೌದು ರೀ. ಹಾಂ,
ಹಂಗೆ ಗೋಕಾಕ್ ಚಳವಳಿ ಆದಾಗ ಅನೇಕರು ಇನ್ನು ಹುಟ್ಟಿರಲಿಲ್ಲ, ನೀವೇನೋ ಪೀಳಿಗೆ ಹುಟ್ಟಿರಲಿಲ್ಲ.
ಹೌದು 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 ರೀ.
ನಮ್ಮ ವಯಸ್ಸಿನ 19-20 ಇತ್ತು. ಆದ್ರೆ ಅದನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡ್ಬೇಕಲ್ಲ. ನೀವು ಕನ್ನಡ ಹೋರಾಟದಾಗದ್ರಿ, ಗಡಿ ಹೋರಾಟದಾಗದ್ರಿ, ಭಾಷಾ ಹೋರಾಟದಾಗದ್ರಿ ಅಂದಮೇಲೆ ಅದರ ಹಿನ್ನೆಲೆ ತಿಳ್ಕೊಳ್ಳುವಂಥ ಕೆಲಸ ನೀವು ಮಾಡ್ಬೇಕು.
ಹೌದು
ಅದನ್ನು ಮಾಡ್ತಾ ಇಲ್ಲ. ನನಗೆ ವಿಷಾದ ಏನಂದ್ರೆ ಅದನ್ನು ಈಗ ನಮ್ಮ ಅನೇಕ ಯುವ ಪತ್ರಕರ್ತರೇ ಗೊತ್ತಿಲ್ಲ.
ಹೌದು
ನನಗೆ ಅನೇಕ ಮಂದಿ ಕೇಳ್ತಾರೆ, ಗೋಕಾಕ್ ಚಳವಳಿ ಅಂದ್ರೆ ನೀವು ಅಂದಿರಲ್ಲ, ಅದು ಗೋಕಾಕ ನಡೆದೈತೆ.
ಹೌದು ಹೌದು.
ಅನೇಕ ಪತ್ರಕರ್ತರು 20-25 ವರ್ಷ ಕೆಲಸ ಮಾಡಿದವ್ರು ಸಹಿತ ಅಂತ ತಿಳ್ಕೊಂಡಿಲ್ಲ.
ಹಾಂ,
ಇನ್ನು ಸಾಮಾನ್ಯ ಹುಡುಗರು ತಪ್ಪಲ್ಲ, ಆದ್ರೆ ತಿಳ್ಕೊಳ್ಳೋ ಅನೇಕ ಸಲ ನಾನು ಅನೇಕ ಯೂನಿವರ್ಸಿಟಿ ಹೋಗಿರ್ತೀನಿ.
ಹೌದು ಹೌದು ಹೌದು. ಹಾಂ ರೀ.
ಹಾವೇರಿ ಯೂನಿವರ್ಸಿಟಿ ಹೋಗಿದ್ನಿ, ಕರ್ನಾಟಕ ಯೂನಿವರ್ಸಿಟಿ ಹೋಗಿ, ಇಲ್ಲಿ ಅದು ಚೆನ್ನಮ್ಮ ಯೂನಿವರ್ಸಿಟಿ ಹೋಗಿದ್ನಿ, ಅನೇಕ ಶಾಲೆ ಕಾಲೇಜುಗಳು ಹೋಗ್ತೀನಿ.
ಹ್ಞೂ
ಅಲ್ಲಿ ಮೊದಲು ಇದನ್ನೇ ಹೇಳ್ತೇನೆ, ಅಲ್ಲಿ ಸಂವಾದ ಮಾಡ್ತೇನೆ ನಾ. ಬರೀ ಭಾಷಣ ಅಲ್ಲ, ನನ್ನ ಭಾಷಣಕ್ಕೆ ನೀವು ಪ್ರಶ್ನೆ ಕೇಳಿದ್ರೆ ನಾನು ನಿಮಗೆ ಉತ್ತರ ಕೊಡ್ತೀನಿ ಅಂತೇಳಿ PhD student ಅವ್ರನ್ನ ಉದ್ದೇಶಿಸಿ ನಾ ಭಾಷಣ ಮಾಡೋ ಮುಂದೆ ಇದನ್ನೇ ಹೇಳ್ತೇನೆ. ನೀವೇಂದ್ರಿ ಗೋಕಾಕ್ ಚಳವಳಿ ಅಂದರೆ ಏನು ಅಂದ್ರೆ, 1080ಕ್ಕಿಂತ ಮೊದಲ ಮಾಧ್ಯಮಿಕ ಶಿಕ್ಷಣದಲ್ಲಿ ಅಂದರೆ ಮಾಧ್ಯಮಿಕ ಶಾಲೆಯಲ್ಲಿ ಪ್ರಥಮ ಭಾಷೆ ಸಂಸ್ಕೃತಕ್ಕಿತ್ತು.
ಹ್ಞೂ ಹ್ಞೂ. ಹೌದು ಹೌದು.
ಸಂಸ್ಕೃತ ಮೊದಲ ಭಾಷೆ.
ಹ್ಞೂ ಹ್ಞೂ ಹ್ಞೂ. ಹಾಂ.
ಅವಾಗ ಅದನ್ನು ಒಬ್ಬರು ಕರ್ನಾಟಕದೊಳಗೆ ಸಂಸ್ಕೃತಕ್ಕೆ ಇರಬಾರ್ದು ಅಂತ ಹೇಳಿ ಒಬ್ಬರು ಹೈಕೋರ್ಟಿಗೆ ರೀಟ್ ಪಿಟಿಷನ್ ಹಾಕ್ತಾರೆ, ಕರ್ನಾಟಕ ಹೈಕೋರ್ಟಿಗೆ 79ರಾಗ.
ಹ್ಞೂ ಹ್ಞೂ. ಹಾಂ.
ಆವಾಗ ಸರ್ಕಾರ ಒಂದು ಅಲ್ಲಿ ಒಂದು ಅಫಿಡವಿಟ್ ಪ್ರಮಾಣ ಪತ್ರ ಸಲ್ಲಿಸಿ, ನಾವು ಮಾಧ್ಯಮಿಕ ಶಿಕ್ಷಣದಲ್ಲಿ ಕನ್ನಡಕ್ಕೆ ಏನು ಸ್ಥಾನಮಾನ ಇರಬೇಕು, ಮೊದಲ ಸ್ಥಾನ ಯಾರಿಗೆ ಕೊಡಬೇಕು ಅನ್ನೋದು ನಾವು ತೀರ್ಮಾನ ಮಾಡ್ತೇವೆ ಅಂತೇಳಿ ಅವರು ಒಂದು ಅಫಿಡವಿಟ್ ಸಲ್ಲಿಸ್ತಾರೆ ಸರ್ಕಾರದವರು.
ಹ್ಞೂ
ಅವ್ರು ರಿಟ್ ಹಾಕಿದವ್ರು ಅದನ್ನು ಹಿಂದೆ ತಕ್ಕೋತಾರೆ.
ಹ್ಞೂ ಹ್ಞೂ.
ಅವಾಗ ಇಲ್ಲೇ ಗುಂಡೂರಾವ್ ಅಂತ ಮುಖ್ಯಮಂತ್ರಿ ಇದ್ದರು 80ರಾಗ.
ಹಾಂ ರೀ.
ಗುಂಡೂರಾವ್ ಮುಖ್ಯಮಂತ್ರಿ ಇದ್ದಾಗ ಅವ್ರೇನು ಮಾಡ್ತಾರೋ, ಒಂದು ಸಮಿತಿ ರಚನೆ ಮಾಡ್ತಾರೆ.
ಹಾಂ ರೀ.
ಜ್ಞಾನಪೀಠ ಪ್ರಶಸ್ತಿ ವಿಜೇತ ವಿಕ್ರ ಗೋಕಾಕ್, ವಿನಾಯಕ್ ಕೃಷ್ಣರಾವ್ ಗೋಕಾಕರ ಅಧ್ಯಕ್ಷತೆಯೊಳಗೆ ಒಂದು ಕಮಿಟಿ ಮಾಡ್ತಾರೆ.
ಹೌದು ರೀ.
ಅದು ಗೋಕಾಕ್ ಕಮಿಟಿ ಅಂತ ಫಾರ್ಮ್ ಆಕತಿ.
ಹ್ಞೂ ಹ್ಞೂ.
ಅವ್ರ ಕೆಲಸ ಏನಂದ್ರೆ, ಮಾಧ್ಯಮಿಕ ಶಿಕ್ಷಣದಲ್ಲಿ ಮೊಟ್ಟ ಮೊದಲ ಸ್ಥಾನ ಯಾವ ಭಾಷೆಗೆ ಇರಬೇಕು. ಅವಾಗ ಗೋಕಾಕ್ ಏನು ಮಾಡ್ತಾರೆ, ಬೆಳಗಾವಿ, ಧಾರವಾಡ, ಬಿಜಾಪುರ, ಕಾರವಾರ ಎಲ್ಲ ಕಡೆ ಟೂರ್ ಮಾಡ್ತಾರೆ.
ಹಾಂ ರೀ.
ಜನರ ಮನವಿ ಸ್ವೀಕಾರ ಮಾಡ್ತಾರೆ.
ಹ್ಞೂ ಹ್ಞೂ.
ಜನರ ಅಭಿಪ್ರಾಯ ಏನು ಬರ್ತೈತೆ ನೋಡ್ತಾರೆ. ಆವಾಗ ಜನರ ಅಭಿಪ್ರಾಯ ಬಂದಮೇಲೆ ಸರ್ಕಾರಕ್ಕೆ ಒಂದು ವರದಿ ಕೊಡ್ತಾರೆ. ಮಾಧ್ಯಮಿಕ ಶಿಕ್ಷಣದಲ್ಲಿ ಕನ್ನಡಕ್ಕೆ ಮೊದಲನೇ ಸ್ಥಾನ ಇರಬೇಕು, ಮೊದಲ ವಿಷಯವನ್ನಾಗಿ ಕಲಿಸಬೇಕು ಅಂತ ವರದಿ ಕೊಡ್ತಾರೆ.
ಹಾಂ ರೀ.
ಅವರು ಕೊಟ್ಟ ಮೇಲೆ ಅದನ್ನು ಅನುಷ್ಠಾನ ತರಲಿಕ್ಕೆ ಗುಂಡೂರಾವ್ ಸರ್ಕಾರ ಹೆಸಿಟೇಟ್ ಮಾಡ್ತಾರೆ, ಅನುಮಾನಿಸ್ತಾರೆ.
ಹ್ಞೂ ಹ್ಞೂ
ಆವಾಗ ಗೋಕಾಕ್ ವರದಿ ಜಾರಿಗೆ ಬರಲಿ ಅಂತೇಳಿ ರಾಜ್ಯ ತುಂಬ ಚಳವಳಿ ಸ್ಟಾರ್ಟ್ ಆಗತ್ತೆ.
ಹ್ಞೂ ಹ್ಞೂ
ಧಾರವಾಡದಾಗ ಹಿರಿಯ ಸಾಹಿತಿಗಳು, ಹಿರಿಯ ಸಂಶೋಧಕ ಶಂಭಾ ಜೋಶಿ, ರಾಮ್ ಜಾಧವ್, ಪಾಟೀಲ್ ಪುಟ್ಟಪ್ಪ, ರಾಯ ಧಾರವಾಡ್ಕರ್, ಬಸವರಾಜ್ ಕಟ್ಟಿಮನಿ, ಚನ್ವೀರ್ ಕನ್ವಿ, ಆಮೇಲೆ ಚಂದ್ರಶೇಖರ್ ಪಾಟೀಲ್, ಇವರೆಲ್ಲರ ಮಹಿಳೆಯರ ಧರಣಿ ಮಾಡ್ತಾರೆ, ಸತ್ಯಾಗ್ರಹ ಮಾಡ್ತಾರೆ.
ಹ್ಞೂ ಹ್ಞೂ. ಹಾಂ ಹಾಂ ರೀ.
ಆ ಸತ್ಯಾಗ್ರಹಕ್ಕೆ ಸರ್ಕಾರ ಮಣಿಯುವುದಿಲ್ಲ.
ಗೋಕಾಕ್ ವರದಿ ಜಾರಿಗೆ ಬರಲಿ ಅಂತಾನೆ ಮಾಡ್ತಾರೆ.
ಹಾಂ ರೀ.
ಯಾರು? ಆ ಸಾಹಿತಿಗಳು.
ಹ್ಞೂ ಹ್ಞೂ
ಅವಾಗ ಪಾಟೀಲ್ ಪುಟ್ಟಪ್ಪನವ್ರ ತಲೆಯಾಗ ಏನು ಬರ್ತೈತಿ, ಬರೀ ಸಾಹಿತಿಗಳು ಇದನ್ನು ಚಳವಳಿ ಮಾಡ್ರು ಸಾಲುದಿಲ್ಲ, ಇದು ಜನರ ಆಂದೋಲನ ಆಗಬೇಕು, ಜನಾಂದೋಲನ ಆಗಬೇಕು ಅಂಥೇಳಿ ಅವರು ಒಂದು ತೀರ್ಮಾನ ತಗೋತಾರೆ.
ಹಾಂ. ಹ್ಞೂ
ಅವಾಗ ಹೆಂಗಾರೆ ಜನಾಂದೋಲನಕ್ಕೆ ಯಾರ ನೇತೃತ್ವ?
ಹ್ಞೂ
ಅವಾಗ ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ ಅತ್ಯುನ್ನತ ಇದ್ರಾಗಿದ್ದರು ಅವ್ರು. ಅವ್ರದ್ದು ಜನಪ್ರಿಯತೆ ಎಷ್ಟಿತ್ತಂದ್ರೆ ಶಿಖರ ಮುಟ್ಟಿತ್ತು.
ಪೀಕ್. ಹಾಂ
ಅವಾಗ ಅವರು ಚೆನ್ನೈದಾಗಿದ್ದರು ಡಾಕ್ಟರ್ ರಾಜ್ಕುಮಾರ್.
ಹಾಂ ಹಾಂ
ಇವರೊಂದು ಪತ್ರ ಬರೀತಾರೆ, ನಾವು ಹಿಂಗೆ ಗೋಕಾಕ್ ವರದಿ ಜಾರಿ ಸಲುವಾಗಿ ಮಾಡತ್ತೇವೆ, ನೀವು ಇದರ ನಾಯಕತ್ವ ವಹಿಸಬೇಕು ಅಂತ ಪಾಟೀಲ್ ಪುಟ್ಟಪ್ಪನ ಬರೀತಾರೆ.
ಹಾಂ ಹಾಂ ರೀ.
ಅವಾಗ ಅವರು ಒಂದು ಪತ್ರ ಬರೀತಾರೆ ರಾಜ್ಕುಮಾರ್, ಕನ್ನಡಕ್ಕಾಗಿ ನಾನು ಪ್ರಾಣ ಕೊಡಲು ಸಿದ್ಧ ಅಂತ ಒಂದು ಬರೆದ್ಬಿಡ್ತಾರೆ.
ಹ್ಞೂ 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 ಹಾಂ ರೀ.
ಅದು ರಾಜ್ಯ ತುಂಬ ಎಲ್ಲ ಪತ್ರಿಕೆಯಲ್ಲಿ ಬಂದ ಕೂಡಲೇ ಒಂದು ರೋಮಾಂಚನ, ಸಂಚಲನ ಆಗ್ಬಿಡ್ತೈತಿ.
ಹಾಂ ಹಾಂ
ಅವಾಗ ರಾಜ್ಕುಮಾರ್ ಎಲ್ಲಿಂದ ಚಳವಳಿ ಸ್ಟಾರ್ಟ್ ಮಾಡಬೇಕು? ಬೆಳಗಾವಿಯಿಂದಲೇ ಮಾಡಬೇಕು.
ಹಾಂ ರೀ.
82ರ ಮೇ 15ಕ್ಕೆ ಅವ್ರು ಇಲ್ಲಿ ಬರ್ತಾರೆ.
ಹಾಂ ರೀ.
ಇದೇ ಬೆಳಗಾವಿ ಗಾಂಧಿನಗರದ ಅವಾಗ ಸಿಂಗಲ್ ರೋಡ್ ಇತ್ತದು, ಗಾಂಧಿನಗರ ಬ್ರಿಡ್ಜ್ ಸಿಂಗಲ್ ರೋಡು.
ಹಾಂ ರೀ. ಹಾಂ ಹಾಂ
ಅವಾಗ ನಾನು, ಚಿದಾನಂದ ಮೂರ್ತಿ, ಡಾಕ್ಟರ್ ರಾಘವೇಂದ್ರ ಜೋಶಿ ಮೂರೇ ಮಂದಿ ಅವ್ರನ್ನ ಸ್ವಾಗತಕ್ಕೆ ನಿಂತಿದ್ವು.
ಹಾಂ ರೀ.
ಎಲ್ಲಿ? ಗಾಂಧಿನಗರ ಬ್ರಿಡ್ಜ್ ಮೇಲೆ.
ಹಾಂ
ಅವ್ರ ಅಂಬಾಸಿಡರ್ ಕಾರ್ ಬಂದು ಇಳಿತು, ರಾಜ್ಕುಮಾರ್ ಇಳಿದ್ರು.
ಹಾಂ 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 ರೀ.
ಅವತ್ತ ಪೆಟ್ರೋಲ್ ತೀರಿತ್ತು ಅವ್ರ ಗಾಡಿಗೆ. ಆಮೇಲೆ ಪೆಟ್ರೋಲ್ ಹಾಕ್ಸಕ್ಕೆ ಒಬ್ರು ತೊಗೊಂಡು ಹೋದರು.
ಹಾಂ ರೀ.
ಆಮೇಲೆ ನಾನು ಅವ್ರು ರಾಘವೇಂದ್ರ ಜೋಶಿ, ಚಿದಾನಂದ ಮೂರ್ತಿನೂ ಹೋದರು. ನಾನು ರಾಜ್ಕುಮಾರ್ ಒಂದು ತಾಸು ನಿಂತೀವಿ ಅಲ್ಲಿ ಮಬ್ಬು ಗತ್ತಲ್ಲಿ.
ಹಾಂ ರೀ.
ನಂಗೆ ಸಂಜೆ ಮುಂದೆ ಯಾರು ನೋಡಿಲ್ಲ ನಮ್ಗೆ. ಗಾಂಧಿನಗರ ರೈತರು ಬರ್ತಾರೆ, ಹುಲ್ಲು ಹೊತ್ಕೊಂಡ್ಬರ್ತಾರೆ.
ಹಾಂ ರೀ.
1.5 ತಾಸು ನಿಂತೀವಿ ಎಲ್ಲಿ? ಅಲ್ಲೇ.
ಹಾಂ ರೀ.
ಅಲ್ಲಿ ಅವರು ಇಂಡಾ ಲೈಬಿಗೆ ಹೋಗಿ ಹಾಲ್ಟ್ ಮಾಡ್ತಾರೆ.
ಹಾಂ ಹಾಂ
ಮೇ 14ಕ್ಕೆ ಕಾಲೇಜ್ ರೋಡ್ನಾಗಿ ಗಾಂಧಿ ಭವನ ಆಗಿತ್ತಲ್ಲ, ಅದು ದೊಡ್ಡ ಮೈದಾನ ಇತ್ತು ಅದು.
ಹಾಂ ಹಾಂ ರೀ.
ಗಾಂಧಿ ಭವನ ಕಟ್ಯಾರಲ್ಲ, ದೊಡ್ಡ ಮೈದಾನ ಅದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದು ಬಿಲ್ಡಿಂಗ್ ಇತ್ತು. ಬಿಲ್ಡಿಂಗ್ ಮೇಲೆ ರಾಜ್ಕುಮಾರ್ ಅವರ ಬಹಿರಂಗ ಸಭೆ.
ಹಾಂ
ಆಗಿನ ಕಾಲಕ್ಕೆ 10,000 ಜನ 82ರ ಮೇ 14ಕ್ಕೆ.
ಅಯ್ಯೋ. ಹಾಂ
ನಾವೆಲ್ಲ ಅಂದ್ರೆ ನಾವು ಚಳವಳಿ ಮಾಡೋ ಅಂದ್ರೆ ನಾವು ನಾಯಕರಲ್ಲ, ಕುರ್ಚಿ ಹಾಕೋದು, ಎದಿಗೆ ಒಂದು ಬಿಲ್ಲ ಇಟ್ಕೊಳ್ಳೋದು, ಜಮಖಾನ ಹಾಸೋದು, ಕಸ ಹುಡುಗೋದು.
ಹಾಂ ಹಾಂ ಕಾರ್ಯಕರ್ತರು. ಹ್ಞೂ ಹಾಂ ಹಾಂ
ಇದನ್ನು ಅಲ್ಲಿಂದ ಸ್ಟಾರ್ಟ್ ಮಾಡಿದವ್ರು ನಾವು. ಏನು ಕೊಳ್ಳ ಪಟ್ಟೆ ಹಾಕೊಂಡು ನಾವು ನಾಯಕರಲ್ಲ, ಯಂಗ್ಸ್ಟರ್ಸ್ ಎಲ್ಲ ಹುಡುಗರು.
ಹಾಂ ಹಾಂ
ಅಲ್ಲಿಂದ ನಮ್ಮ ಚಳವಳಿ ಚಾಲೂ ಆಯ್ತು. ಆದ್ರೆ ಗೋಕಾಕ್ ವರದಿ ಅಥವಾ ಗೋಕಾಕ್ ಚಳವಳಿ ಮಾಧ್ಯಮಿಕ ಶಿಕ್ಷಣಕ್ಕೆ ಸೀಮಿತ ಆದ ಚಳವಳಿ ಅದು.
ಹಾಂ ಹಾಂ ಬಡ್ದೆ.
ಆದ್ರೆ ಅದ್ರ ಪರಿಣಾಮ ಏನಾಯ್ತು? ಕನ್ನಡದ ಕಿಚ್ಚನ್ನು ಬಡಿದೆಬ್ಬಿಸಿದಂಥ ಚಳವಳಿ, ರಾಜ್ಯದಲ್ಲಿ ಕನ್ನಡಿಗರಿಗೆ ಕನ್ನಡದ ಪ್ರಜ್ಞೆಯನ್ನು ಬಿತ್ತಿದ ಚಳವಳಿ ಅದು.
ಹೌದು ಹೌದು ಹೌದು.
ಗೋಕಾಕ್ ವರದಿ ಕೇವಲ ಮಾಧ್ಯಮಿಕ ಶಿಕ್ಷಣ ಕಟ್ಟೆ ಇತ್ತದು.
ಹಾಂ ಹಾಂ
ಅದರ ಪರಿಣಾಮ ದೊಡ್ಡ ಪರಿಣಾಮ ಆಗಿಬಿಡ್ತು ರಾಜ್ಯ ತುಂಬ.
ಹಾಂ ಹಾಂ
ರಾಜ್ಕುಮಾರ್ ಹಿಂಗೆ ಜಿಲ್ಲಾ ಜಿಲ್ಲಾ ಸುತ್ತಾಕತ್ರು, ಲಕ್ಷಾಂತರ ಮಂದಿ ಕೂಡಾಕತ್ರು.
ಹಾಂ ರೀ.
ಅವಾಗ ಗುಂಡೂರಾವ್ ಸರ್ಕಾರ ಹೆದರಿದ್ರು, ಮಾತುಕತೆ ಕರೆದ್ರು ಪಾಟೀಲ್ ಪುಟ್ಟಪ್ಪನವ್ರನ್ನ, ರಾಜ್ಕುಮಾರ್ ಅವ್ರನ್ನ.
ಹಾಂ ಹಾಂ
ಅಲ್ಲಿ ಗೋಕಾಕ್ ವರದಿ ನಾವು ಜಾರಿ ತರಕ್ಕೆ ತಯಾರಿದೆ ಅಂದು.
ಹಾಂ
ಅವಾಗ ಕನ್ನಡಕ್ಕೆ ಮೊದಲನೇ ಸ್ಥಾನ ಮಾಧ್ಯಮಿಕ ಶಿಕ್ಷಣ ಸಿಕ್ತು.
ಮಾಧ್ಯಮ. ಹ್ಞೂ
ಅದ್ರ ಪರಿಣಾಮ ಅಂದ್ರೆ 83ರಾಗ ವಿಧಾನಸಭಾ ಚುನಾವಣೆ ಒಳಗೆ ಗುಂಡೂರಾವ್ ಸರ್ಕಾರ ಅಲ್ಲಿಂದ ಮನೆಗೆ ಹೋತು.
ಹ್ಞೂ ಹಾಂ
ಅವಾಗ ರಾಮಕೃಷ್ಣ ಹೆಗಡೆಯವರ ಸರ್ಕಾರ ಬಂತು, ಜನತಾ ಪಕ್ಷ ಸರ್ಕಾರ.
ಹ್ಞೂ
ಅವಾಗ ರಾಮಕೃಷ್ಣ ಅಂದ್ರೆ ಕನ್ನಡದ ಪ್ರಜ್ಞೆ ರಾಜ ತುಂಬ ಕಿಚ್ಚತ್ತಲ್ಲ.
ಹಾಂ ರೀ.
ಅವಾಗ ಮೊಟ್ಟ ಮೊದಲು ರಾಮಕೃಷ್ಣ ಹೆಗಡೆಯವರು ಕನ್ನಡ ಕಾವಲು ಸಮಿತಿ ರಚನೆ ಮಾಡಿದರು.
ಹಾಂ ಓ.
ಅದರ ಮೊದಲ ಅಧ್ಯಕ್ಷರ ಸಿದ್ದರಾಮಯ್ಯನವರು, ಈಗಿನ ಮುಖ್ಯಮಂತ್ರಿ ಅದಾರಲ್ಲ, ಅದರ ಮೊದಲ ಅಧ್ಯಕ್ಷರ ಸಿದ್ದರಾಮಯ್ಯ.
ಹಾಂ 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 ಸಿದ್ದರಾಮಯ್ಯ.
ಅವ್ರ ಪಕ್ಷೇತರ ಅಂತ ಆರಿಸಿ ಇದ್ರು, ಎಲ್ಲಿಂದ? ಚಾಮುಂಡೇಶ್ವರಿಯಿಂದ, ಮೈಸೂರಿಂದ.
ಹಾಂ ರೀ. ಹಾಂ ರೀ.
ಮೊದಲೇ ಅಧ್ಯಕ್ಷರು ಅವರು. ಯಾರು?
ಹಾಂ ರೀ.
ಈಗಿನ ಮುಖ್ಯಮಂತ್ರಿಗಳು ಮೊದಲೇ ಅಧ್ಯಕ್ಷರು.
ಹಾಂ
ಪಾಟೀಲ್ ಪುಟ್ಟಪ್ಪನವರು 85ರಾಗ ಎರಡನೇ ಅಧ್ಯಕ್ಷರು.
ಹಂಗೆ ಗೋಕಾಕ್ ಚಳವಳಿ ಪರಿಣಾಮ ಅವತ್ತು ರಾಜ್ಕುಮಾರ್ ಮನಸ್ಸು ಮಾಡಿದ್ರೆ ಮುಖ್ಯಮಂತ್ರಿ ಆಗ್ಬೋದಿತ್ತು, ರಾಜಕಾರಣ ಬರ್ಬೋದಿತ್ತು. ಅವ್ರ ಕೈ ಮುಗಿದ್ರು, ನನಗೆ ರಾಜಕಾರಣಕ್ಕೆ ಸಂಬಂಧಿಲ್ಲ, ನೀವು ಕನ್ನಡ ಕರೆದ್ರಿ, ಕನ್ನಡ ಸೇವೆ ಕೆಲಸ ಮಾಡ್ತೀನಿ, ಬೇಕಾದ ಕರೀರಿ ಅಂತ. ಈ ಗೋಕಾಕ್ ಚಳವಳಿ ಹಿನ್ನೆಲೆಯನ್ನು ನಾವು ತಿಳಿಸ್ಬೇಕು. ನಾ ಅಂತೂ ಅದನ್ನ ಎಲ್ಲಿ ಹೋದಲ್ಲಿ ಹೇಳ್ತೇನೆ, ತಿಳಿಸ್ಬೇಕು. ನಾ 1947 ನಾವು ಹುಟ್ಟಿಲ್ಲ ಅಂದ್ರೆ ಸ್ವಾತಂತ್ರ್ಯ ಉತ್ಸವ, ಸ್ವಾತಂತ್ರ್ಯ ಚಳವಳಿ ಹೆಂಗಾತ ನೋಡಿ ಹೇಳೋ ಧರ್ಮ ನಂದಲ್ಲ, ಕರ್ತವ್ಯ ನಂದ. ಹಂಗೆ ನೀವು ಗೋಕಾಕ್ ಚಳವಳಿ ಪತ್ರಕರ್ತರು ತಿಳ್ಕೊಬೇಕು, ಯುವಕರು ತಿಳ್ಕೊಬೇಕು.